ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ತಾವು ಕೂಡ ಆ ರೀತಿಯಾದಂಥ ಯೋಚನೆ ಅನ್ನೋದು ಇದೆಯಾ?
ನಾನು ಯಾವುದೇ ರೀತಿಯಾದಂಥ ಇಂಡಿಪೆಂಡೆಂಟು ಇನ್ನೊಂದು ಮತ್ತೊಂದು ಅಂತೇಳಿ ಯಾರೇ ಎಷ್ಟೇ ಜನ ಅಭಿಮಾನಿಗಳು ಮತ್ತು ಮುಖಂಡರುಗಳದ ಒತ್ತಾಯ ಇದ್ರೂ ನಾನು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿ. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೋ, ಅಮಿತ್ ಶಾಜಿಯವರು, ನಡ್ಡಾಜಿಯವರು, ನರೇಂದ್ರ ಮೋದಿಜಿಯವರು, ನಮ್ಮ ರಾಜ್ಯದ ನಾಯಕರುಗಳು ಏನು ಹೇಳ್ತಾರೋ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ.
ಈಗ ಒತ್ತಡ ಬಂದಿದೆಯಾ ತಮಗೆ ತಮ್ಮ ಬೆಂಬಲಿಗರಿಂದ?
ಅರ್ಥ ಆಯ್ತು. ಏನೇ ಬಂದ್ರೂ ಅದಕ್ಕೆ ತಿರಸ್ಕಾರ ಮಾಡಿದ್ದೀರಿ. ಯಾವುದೇ ಕಾರಣಕ್ಕೂ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲ್ಲ.
ಸರ್, ಈಗ ನಡ್ಡಾ ಅಮಿತ್ ಶಾ ಅವ್ರ ಜೊತೆಗೆ ಮಾತಾಡಿದ್ದೀನಿ ಅಂದ್ರೆ ಏನಾದರೂ ಭರವಸೆ ಕೊಟ್ಟಿದ್ದಾರಾ ನಿಮ್ಗೆ? ಬೇರೆ ಕಡೆಗೆ ಅಕೊಮಡೇಟ್ ಮಾಡ್ಕೊಡ್ತೀವಿ ಅನ್ನೋ ಥರದಲ್ಲಿ ಏನಾದ್ರು ಹೇಳಿದಾರಾ?
ಅಲ್ಲ, ಅವ್ರು ನನಗೇನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಮಾಡ್ತೀರಿ. ನಾವು ಯಾವುದೇ ಕಾರಣಕ್ಕೂ ನಿಮ್ಗೆ ಟಿಕೆಟ್ ತಪ್ಪಿಸೋ ನಿಟ್ಟಿನಲ್ಲಿ ನಾವು ಇರಲಿಲ್ಲ. ಮೈತ್ರಿ ಇದ್ದಿದ್ದರಿಂದ, ಅವರು ಅಲ್ಲಿ ಕೇಳಿದ್ರಿಂದ, ಅದಕ್ಕೋಸ್ಕರ ಪಕ್ಷದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಈ ಥರ ಮಾಡಬೇಕಾಯ್ತು. ನಾವು ನಿಮ್ಮ ಜೊತೆಲಿದ್ದೀರಿ, ನಿಮ್ಗೆ ಸೂಕ್ತವಾದಂಥ ಸ್ಥಾನಮಾನಗಳನ್ನು ಅತಿ ಶೀಘ್ರದಲ್ಲೇ ನಿಮಗೆ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ನಮ್ಮಿಂದ ಯಾವುದೇ ರೀತಿಯಾದಂಥ ಇದು ನಿಮ್ಗೆ ಅನ್ಯಾಯ ಆಗಲ್ಲ ಅಂತ ಹೇಳಿರೋದ್ರಿಂದ ನಮ್ಮ ಪಕ್ಷದ ಮೇಲೆ, ಪಕ್ಷದ ನಾಯಕರ ಮೇಲೆ ನನಗೆ ವಿಶ್ವಾಸ ಇದೆ.
ಸರಿ ಸರ್. ಈಗಾಗಲೇ ಬಹುತೇಕ ಕಡೆ ಏನಾಗಿದೆ ಅಂತ ಹೇಳಿದ್ರೆ, ಬಿಜೆಪಿ ಅಲ್ಲಿ ಬಹುತೇಕ ಹಾಲಿ ಸಂಸದರಿಗೆ ಟಿಕೆಟ್ ಸಿಗದೇ ಇರುವಂಥ ಸಂದರ್ಭ ಕೆಲವು ಕಡೆ, ಜೊತೆಗೆ ಆಕಾಂಕ್ಷಿಗಳಿಗೂ ಕೂಡ ನಿರಾಸೆ ಆದಾಗ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಸರ್, ಈಗ ನಿಮ್ಗೆ ಬೇರೆ
ತಾವು ಕೂಡ ಆ ರೀತಿಯಾದಂಥ ಯೋಚನೆ ಅನ್ನೋದು ಇದೆಯಾ?
ನಾನು ಯಾವುದೇ ರೀತಿಯಾದಂಥ ಇಂಡಿಪೆಂಡೆಂಟು ಇನ್ನೊಂದು ಮತ್ತೊಂದು ಅಂತೇಳಿ ಯಾರೇ ಎಷ್ಟೇ ಜನ ಅಭಿಮಾನಿಗಳು ಮತ್ತು ಮುಖಂಡರುಗಳದ ಒತ್ತಾಯ ಇದ್ರೂ ನಾನು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿ. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೋ, ಅಮಿತ್ ಶಾಜಿಯವರು, ನಡ್ಡಾಜಿಯವರು, ನರೇಂದ್ರ ಮೋದಿಜಿಯವರು, ನಮ್ಮ ರಾಜ್ಯದ ನಾಯಕರುಗಳು ಏನು ಹೇಳ್ತಾರೋ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ.
ಈಗ ಒತ್ತಡ ಬಂದಿದೆಯಾ ತಮಗೆ ತಮ್ಮ ಬೆಂಬಲಿಗರಿಂದ?
ಅರ್ಥ ಆಯ್ತು. ಏನೇ ಬಂದ್ರೂ ಅದಕ್ಕೆ ತಿರಸ್ಕಾರ ಮಾಡಿದ್ದೀರಿ. ಯಾವುದೇ ಕಾರಣಕ್ಕೂ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲ್ಲ.
ಸರ್, ಈಗ ನಡ್ಡಾ ಅಮಿತ್ ಶಾ ಅವ್ರ ಜೊತೆಗೆ ಮಾತಾಡಿದ್ದೀನಿ ಅಂದ್ರೆ ಏನಾದರೂ ಭರವಸೆ ಕೊಟ್ಟಿದ್ದಾರಾ ನಿಮ್ಗೆ? ಬೇರೆ ಕಡೆಗೆ ಅಕೊಮಡೇಟ್ ಮಾಡ್ಕೊಡ್ತೀವಿ ಅನ್ನೋ ಥರದಲ್ಲಿ ಏನಾದ್ರು ಹೇಳಿದಾರಾ?
ಅಲ್ಲ, ಅವ್ರು ನನಗೇನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಮಾಡ್ತೀರಿ. ನಾವು ಯಾವುದೇ ಕಾರಣಕ್ಕೂ ನಿಮ್ಗೆ ಟಿಕೆಟ್ ತಪ್ಪಿಸೋ ನಿಟ್ಟಿನಲ್ಲಿ ನಾವು ಇರಲಿಲ್ಲ. ಮೈತ್ರಿ ಇದ್ದಿದ್ದರಿಂದ, ಅವರು ಅಲ್ಲಿ ಕೇಳಿದ್ರಿಂದ, ಅದಕ್ಕೋಸ್ಕರ ಪಕ್ಷದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಈ ಥರ ಮಾಡಬೇಕಾಯ್ತು. ನಾವು ನಿಮ್ಮ ಜೊತೆಲಿದ್ದೀರಿ, ನಿಮ್ಗೆ ಸೂಕ್ತವಾದಂಥ ಸ್ಥಾನಮಾನಗಳನ್ನು ಅತಿ ಶೀಘ್ರದಲ್ಲೇ ನಿಮಗೆ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ನಮ್ಮಿಂದ ಯಾವುದೇ ರೀತಿಯಾದಂಥ ಇದು ನಿಮ್ಗೆ ಅನ್ಯಾಯ ಆಗಲ್ಲ ಅಂತ ಹೇಳಿರೋದ್ರಿಂದ ನಮ್ಮ ಪಕ್ಷದ ಮೇಲೆ, ಪಕ್ಷದ ನಾಯಕರ ಮೇಲೆ ನನಗೆ ವಿಶ್ವಾಸ ಇದೆ.
ಸರಿ ಸರ್. ಈಗಾಗಲೇ ಬಹುತೇಕ ಕಡೆ ಏನಾಗಿದೆ ಅಂತ ಹೇಳಿದ್ರೆ, ಬಿಜೆಪಿ ಅಲ್ಲಿ ಬಹುತೇಕ ಹಾಲಿ ಸಂಸದರಿಗೆ ಟಿಕೆಟ್ ಸಿಗದೇ ಇರುವಂಥ ಸಂದರ್ಭ ಕೆಲವು ಕಡೆ, ಜೊತೆಗೆ ಆಕಾಂಕ್ಷಿಗಳಿಗೂ ಕೂಡ ನಿರಾಸೆ ಆದಾಗ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಸರ್, ಈಗ ನಿಮ್ಗೆ ಬೇರೆ
ತಾವು ಕೂಡ ಆ ರೀತಿಯಾದಂಥ ಯೋಚನೆ ಅನ್ನೋದು ಇದೆಯಾ?
ನಾನು ಯಾವುದೇ ರೀತಿಯಾದಂಥ ಇಂಡಿಪೆಂಡೆಂಟು ಇನ್ನೊಂದು ಮತ್ತೊಂದು ಅಂತೇಳಿ ಯಾರೇ ಎಷ್ಟೇ ಜನ ಅಭಿಮಾನಿಗಳು ಮತ್ತು ಮುಖಂಡರುಗಳದ ಒತ್ತಾಯ ಇದ್ರೂ ನಾನು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿ. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೋ, ಅಮಿತ್ ಶಾಜಿಯವರು, ನಡ್ಡಾಜಿಯವರು, ನರೇಂದ್ರ ಮೋದಿಜಿಯವರು, ನಮ್ಮ ರಾಜ್ಯದ ನಾಯಕರುಗಳು ಏನು ಹೇಳ್ತಾರೋ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ.
ಈಗ ಒತ್ತಡ ಬಂದಿದೆಯಾ ತಮಗೆ ತಮ್ಮ ಬೆಂಬಲಿಗರಿಂದ?
ಅರ್ಥ ಆಯ್ತು. ಏನೇ ಬಂದ್ರೂ ಅದಕ್ಕೆ ತಿರಸ್ಕಾರ ಮಾಡಿದ್ದೀರಿ. ಯಾವುದೇ ಕಾರಣಕ್ಕೂ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲ್ಲ.
ಸರ್, ಈಗ ನಡ್ಡಾ ಅಮಿತ್ ಶಾ ಅವ್ರ ಜೊತೆಗೆ ಮಾತಾಡಿದ್ದೀನಿ ಅಂದ್ರೆ ಏನಾದರೂ ಭರವಸೆ ಕೊಟ್ಟಿದ್ದಾರಾ ನಿಮ್ಗೆ? ಬೇರೆ ಕಡೆಗೆ ಅಕೊಮಡೇಟ್ ಮಾಡ್ಕೊಡ್ತೀವಿ ಅನ್ನೋ ಥರದಲ್ಲಿ ಏನಾದ್ರು ಹೇಳಿದಾರಾ?
ಅಲ್ಲ, ಅವ್ರು ನನಗೇನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಮಾಡ್ತೀರಿ.
ನಾವು ಯಾವುದೇ ಕಾರಣಕ್ಕೂ ನಿಮ್ಗೆ ಟಿಕೆಟ್ ತಪ್ಪಿಸೋ ನಿಟ್ಟಿನಲ್ಲಿ ನಾವಿರಲಿಲ್ಲ. ಮೈತ್ರಿ ಇದ್ದಿದ್ದರಿಂದ ಅವರು ಅಲ್ಲಿ ಕೇಳಿದ್ರಿಂದ ಅದಕ್ಕೋಸ್ಕರ ಪಕ್ಷದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಈ ಥರ ಮಾಡಬೇಕಾಯ್ತು. ನಾವು ನಿಮ್ಮ ಜೊತೆಲಿದ್ದೀರಿ, ನಿಮ್ಗೆ ಸೂಕ್ತವಾದಂಥ ಸ್ಥಾನಮಾನಗಳನ್ನು ಅತಿ ಶೀಘ್ರದಲ್ಲೇ ನಿಮಗೆ ಕೊಡ್ತೀರಿ, ಯಾವುದೇ ಕಾರಣಕ್ಕೂ ನಮ್ಮಿಂದ ಯಾವುದೇ ರೀತಿಯಾದಂಥ ಇದು ನಿಮ್ಗೆ ಅನ್ಯಾಯ ಆಗಲ್ಲ ಅಂತ ಹೇಳಿರೋದ್ರಿಂದ ನಮ್ಮ ಪಕ್ಷದ ಮೇಲೆ, ಪಕ್ಷದ ನಾಯಕರ ಮೇಲೆ ನನಗೆ ವಿಶ್ವಾಸ ಇದೆ.